ನಮ್ಮ ಅರಕಲಗೂಡು ತಾಲೂಕಿನ ಎಲ್ಲ ರೈತರಿಗೂ ನಮಸ್ಕಾರ. ಬಂಧುಗಳೇ, ಭಾರತ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಬಯೋಟೆಕ್ನಾಲಜಿಯಿಂದ ಮಾನ್ಯತೆ ದಕ್ಕಿಸಿಕೊಂಡಿರೋ ಬೆಂಗಳೂರಿನ ಗ್ರೀನ್ ಲೀಫ್ ಸಂಸ್ಥೆಯ ಸಹಕಾರದೊಂದಿಗೆ ಪೂಚಂತೆ ಪ್ರಪಂಚದಲ್ಲಿ ಅತ್ಯುತ್ತಮ ಗುಣಮಟ್ಟದ ಅಂಗಾಂಶ ಕೃಷಿ ಬಾಳೆ ಗಿಡಗಳು ದೊರೆಯುವಂತೆ ವ್ಯವಸ್ಥೆ ಮಾಡಿರುವುದು ತಮಗೆಲ್ಲರಿಗೂ ತಿಳಿದೇ ಇದೆ. ಬನ್ನಿ, ಅಂಗಾಂಶ ಕೃಷಿ ಬಾಳೆ ಗಿಡಗಳನ್ನ ಹೇಗೆ ಸಿದ್ಧಪಡಿಸಲಾಗುವುದು ಎಂಬುದನ್ನ ವಿವರವಾಗಿ ತಿಳಿಯೋಣ. ಮೊದಲಿಗೆ ಆರೋಗ್ಯಕರವಾಗಿರುವ ಮತ್ತು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಲ್ಪಡುತ್ತಿರುವ ಬಾಳೆ ತೋಟವನ್ನ ಆಯ್ಕೆ ಮಾಡಿಕೊಳ್ಳಲಾಗುವುದು. ಅಲ್ಲಿ ಏಕಕಾಲದಲ್ಲಿ ಹೂ ಬಿಟ್ಟು ಅತ್ಯುತ್ತಮ ಬಾಳೆಗೊನೆಗಳ ಹೊಂದಿರುವ ಬಾಳೆ ಮರಗಳನ್ನ ಗುರುತಿಸಿಕೊಳ್ಳುವರು. ಆ ಬಾಳೆಗೊನೆಗಳ ಕಟಾವಿನ ನಂತರ ಅದೇ ಮರಗಳ ರೋಗಮುಕ್ತ ಬಾಳೆಗೆಡ್ಡೆಗಳನ್ನ ತೆಗೆದುಕೊಂಡು ಸುಸಜ್ಜಿತವಾದ ಲ್ಯಾಬ್ನಲ್ಲಿ ಆ ಗೆಡ್ಡೆಗಳನ್ನ ಬಳಸಿ ಹಲವು ವೈಜ್ಞಾನಿಕ ಹಂತಗಳ ಮೂಲಕ ಅತ್ಯುತ್ತಮ ಅಂಗಾಂಶ ಕೃಷಿ ಬಾಳೆ ಗಿಡಗಳನ್ನ ಅಭಿವೃದ್ಧಿಪಡಿಸುವರು. ಬಂಧುಗಳೇ, ಹೀಗೆ ಅತ್ಯುತ್ತಮ ಬಾಳೆಗೊನೆ ಫಸಲಿರುವ ಆರೋಗ್ಯಕರ ಬಾಳೆ ಮರಗಳ ಗೆಡ್ಡೆಗಳನ್ನೇ ಬಳಸಿ ಅಂಗಾಂಶ ಕೃಷಿ ಬಾಳೆ ಸಸಿಗಳ ಅಭಿವೃದ್ಧಿಪಡಿಸುವುದರಿಂದ ಸಹಜವಾಗಿ ಆ ಬಾಳೆ ಗಿಡಗಳು ತಾಯಿ ಗುಣ ಹೊಂದಿರುತ್ತವೆ. ಹಾಗಾಗಿ ಒಂದು ನಿರ್ದಿಷ್ಟ ಅವಧಿಗೆ ಬಾಳೆ ಮರಗಳು ಹೂವರಳಿಸಿ ಅತ್ಯುತ್ತಮ ತೂಕ ಮತ್ತು ಗುಣಮಟ್ಟದ ಬಾಳೆಹಣ್ಣಿನ ಗೊನೆಗಳನ್ನು ನಮ್ಮ ರೈತರ ಬೆವರಿಗೆ ಪ್ರತಿಫಲವಾಗಿ ದಯಪಾಲಿಸುತ್ತವೆ. ಜೊತೆಗೆ ಪನಾಮ, ನೆಮಟೋಡ್ ಮೊದಲಾದ ರೋಗಗಳ ಬಾಧೆ ಇಲ್ಲದೆ ಒಂದಷ್ಟು ವರ್ಷಗಳು ನಮ್ಮ ರೈತರು ಬಾಳೆಯಿಂದ ಬದುಕನ್ನ ಬಂಗಾರವಾಗಿಸಿಕೊಳ್ಳಬಹುದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಬಾಳೆ ಕೃಷಿಗೆ ಎಕರೆಗೆ 40,000ದವರೆಗೂ ಸರ್ಕಾರದ ಪ್ರೋತ್ಸಾಹ ಧನ ಸಹ ಲಭ್ಯವಿರುವುದು ತಮಗೆಲ್ಲರಿಗೂ ತಿಳಿದೇ ಇದೆ. ಅಂಗಾಂಶ ಬಾಳೆ ಕೃಷಿಯಲ್ಲಿ ಆಸಕ್ತಿ ಇರುವ ರೈತರು ಗುಣಮಟ್ಟದ ಗಿಡಗಳಿಗಾಗಿ ಸಂಪರ್ಕಿಸಿ ಪೂಚಂತೆ ಪ್ರಪಂಚ ವಿಸ್ಮಯಗಳ ಅಕ್ಷಯ ಪಾತ್ರೆ, ಬೆಳವಾಡಿ, ಅರಕಲಗೂಡು ತಾಲೂಕು. 9591066583, 9591066583. ಇದೇ ನಂಬರ್ನಲ್ಲಿ ವಾಟ್ಸಪ್ ಸಹ ಇದೆ. ಈ ನಂಬರ್ಗೆ ಮೆಸೇಜ್ ಹಾಕಿ ನಮ್ಮಲ್ಲಿ ಏನೆಲ್ಲ ಗಿಡಗಳಿದೆ ಎಂಬ ಮಾಹಿತಿಯನ್ನು ಕ್ಷಣಾರ್ಧದಲ್ಲಿ ಪಡೆಯಿರಿ.